ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಾ? ಎಲ್ಲರೂ ಸೂಪರ್ ಆಗಿದ್ದೀರಾ ಅಂತ ಅನ್ಕೊತೀನಿ. ಬನ್ನಿ ಫ್ರೆಂಡ್ಸ್, ಇವತ್ತು ಒಂದು ಒಳ್ಳೆ ವಿಡಿಯೋಯಿಂದ ನಿಮ್ಮ ಮುಂದೆ ಬಂದಿದ್ದೀನಿ. ಅದು ಏನು ವಿಡಿಯೋ ಅಂತ ಗೊತ್ತಾಗಬೇಕಂದ್ರೆ ಫಸ್ಟು ಈ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿವರೆಗೂ ನೋಡಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ, ಒಂದು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ಯಾರಾದರೂ ಹೊಸೊಬ್ಬರು ಏನಾದರೂ ವಿಡಿಯೋ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಬಂದು ಏನಪ್ಪ ಅಂತಂದರೆ ಅಗಸೆ ಬೀಜದ ಪ್ರಯೋಜನಗಳು. ಈ ಅಗಸೆ ಬೀಜ ಅಂತ ನಿಮಗೆ ಗೊತ್ತಲ್ವಾ? ಇದರಿಂದ ನಾವು ಚಟ್ನಿ ಪುಡಿ ಮಾಡ್ತೀವಿ ಅಥವಾ ಹಾಗೆ ಕೂಡ ತಿಂತಾರೆ. ಬಟ್ ಇದು ಎಷ್ಟು ಪ್ರೋಟೀನ್ ಇರುತ್ತೆ ಅಂದರೆ ಸುಮಾರು ಪ್ರೋಟೀನ್ ಈ ಅಗಸೆ ಬೀಜದಲ್ಲಿ ಅಡಗಿದೆ. ಸೊ ಹೆಂಗಂದರೆ ಇದು ದಿನನಿತ್ಯ ಸೇವನೆ ಮಾಡೋದಂತೂ ಸೂಪರಾಗಿರುತ್ತೆ. ಯಾಕಂದರೆ ನಾವು ಚಟ್ನಿ ಪುಡಿ ಮಾಡೋದ್ರಿಂದ ನಾವು ದಿನ ಯಾವುದ ಯಾವುದರ ಜೊತೆಗಾದರೂ ಊಟದಲ್ಲಿ ನಮಗೆ ಅಗಸೆ ಬೀಜದ ಚಟ್ನಿ ಪುಡಿ ತಿಂದರೆ ತುಂಬಾ ಒಳ್ಳೆಯದಿದೆ. ಅಗಸೆ ಬೀಜದ ಪ್ರಯೋಜನ ಕೇಳಿದರೆ ಖಂಡಿತ ಇದೇ ಸೇವನೆ ಮಾಡುತ್ತೀರಿ. ಗುಣವಾದ ಕಾಯಿಲೆಗಳಿಗೆ ಅಗಸೆ ಬೀಜಗಳು, ಗುಣವಾಗದ ಕಾಯಿಲೆಗಳಿಗೆ ಅಗಸೆ ಬೀಜಗಳು ಎಷ್ಟೊಂದು ಮ್ಯಾಜಿಕ್ ಇದೆ ಅಂದರೆ, ಅಂದರೆ ನಮಗೆ ಯಾವ ಕಾಯಿಲೆ ಗುಣ ಆಗಲ್ಲ ಅಂತ ಅನ್ಕೊತೀವೋ ಈ ಬೀಜದಲ್ಲಿ ಅಷ್ಟೊಂದು ಶಕ್ತಿ ಕೂಡ ಅಡಗಿದೆ ಅಂತ ಹೇಳ್ಬೋದು. ಎಂಥ ಕಾಯಿಲೆಗಳು ಇದ್ದರೂ ಕೂಡ ಇದು ಪರಿಹಾರ ಸಿಗುತ್ತದೆ. ಅಗಸೆ ಬೀಜ ಸೇವನೆ ಮಾಡಿದರಿಂದ ನಮಗೆ ಒಳ್ಳೆಯ ಒಂದು ಫಲಿತಾಂಶ ಕೊಡುತ್ತದೆ ಅಂತಲೇ ನಾವು ಹೇಳ್ಬೋದು. ವೈದ್ಯರು ಬಾಯಿಂದಲೇ ಕೇಳಿ ಅಗಸೆ ಬೀಜಗಳನ್ನು ಶತಶತಮಾನಗಳಿಂದ ಬಳಸುತ್ತಾ ಬಂದಿದ್ದಾರೆ. ಏಕೆಂದರೆ ಇದರಲ್ಲಿ ಪೌಷ್ಟಿಕಾಂಶಗಳ ಪ್ರಮಾಣ ತುಂಬ ಇದೆ. ಒಮೆಗಾ ಫ್ಯಾಟಿ ಆಮ್ಲಗಳು, ಪ್ರೋಟೀನ್, ನಾರಿನ ಅಂಶ, ಹೀಗೆ ಹಲವಾರು ದೇಹಕ್ಕೆ ಅಗತ್ಯವಾದ ಪೌಷ್ಟಿಕ ಸತ್ವಗಳು ಇದರಲ್ಲಿ ಸಿಗುತ್ತವೆ. ಬೇರೆ ಆಹಾರಗಳ ಪದಾರ್ಥಗಳಿಗೆ ಹೋಲಿಸಿದರೆ ಅಗಸೆ ಬೀಜಗಳು ನಮ್ಮ ದೇಹಕ್ಕೆ ಸಾಕಷ್ಟು ಒಳ್ಳೆಯ ಪ್ರಯೋಜನಗಳು ಸಿಗುತ್ತವೆ. ನೋಡಿ, ಇದರಲ್ಲಿ ನಾರಿನ ಅಂಶಗಳು ಕೂಡ ತುಂಬಾ ಇದೆ. ಆಮೇಲೆ ಇದು ಎಷ್ಟು ಪ್ರೋಟೀನ್ ಅಡಗಿದೆ ಅಂದರೆ ಸುಮಾರು ಪ್ರೋಟೀನ್ ಇದರಲ್ಲಿದೆ. ನಾವು ಅದೇ ಹೇಳ್ತಾ ಇದ್ದೀನಲ್ಲ, ದಿನಕ್ಕೆ ನಾವು ಒಂದು ಟೈಮ್ ಆದರೂ ಈ ಅಗಸೆ ಬೀಜನ ನಾವು ಉಪಯೋಗಿಸಲೇಬೇಕಾಗುತ್ತೆ. ಇದು ವೈಜ್ಞಾನಿಕವಾಗಿ ಸಹ ಸಾಬೀತವಾಗಿದೆ. ಬನ್ನಿ, ಈ ಲೇಖನದಲ್ಲಿ ಅಗಸೆ ಬೀಜಗಳ ಬೀಜಗಳಲ್ಲಿ ಏನೆಲ್ಲ ಆರೋಗ್ಯ ಪ್ರಯೋಜನಗಳು ಅಡಗಿದೆ ಎನ್ನುವುದನ್ನು ಆರೋಗ್ಯ ತಜ್ಞರು ಸೂಚಿಸಿರುವ ಕೆಲವೊಂದು ಮಾಹಿತಿಗಳನ್ನು ನೀಡುತ್ತಿದ್ದೇವೆ ಎಂದು ಹೇಳಿದ್ದಾರೆ. ನೋಡಿ, ಹೃದಯಕ್ಕೆ ಒಳ್ಳೆಯದು ಅಗಸೆ ಬೀಜ ತಿನ್ನೋದ್ರಿಂದ ನಮ್ಮ ಹಾರ್ಟಿಗೂ ಕೂಡ ತುಂಬಾ ಒಳ್ಳೆಯದಿದೆ. ಕೊಲೆಸ್ಟ್ರಾಲ್ ಕೂಡ ಇದನ್ನು ಅಗಸೆ ಬೀಜದಿಂದ ಕೊಲೆಸ್ಟ್ರಾಲ್ ಜಾಸ್ತಿ ಆದರೂ ಕೂಡ ಕಮ್ಮಿ ಆಗುತ್ತೆ. ಸಸ್ಯಧಾರಿತ ಪ್ರೋಟೀನ್ ಸಿಗುತ್ತದೆ ಇದರಲ್ಲಿ. ಯಾರು ಮಾಂಸಾಹಾರ ಸೇವನೆಯಿಂದ ದೂರ ಉಳಿತಾರೋ ಅಥವಾ ಸಸ್ಯಗಳು ಎಂದಿದ್ದಾರೆ, ನಾವು ಯಾವ ಮಾಂಸ ಕೂಡ ನಾವು ತಿನ್ನೋದಿಲ್ವೋ ಆ ಟೈಮಲ್ಲಿ ಅಥವಾ ಮಾಂಸ ತಿನ್ನದೇ ಇರೋರು ಒನ್ ಟೈಮ್ ಆದರೂ ಈ ಅಗಸೆ ಬೀಜನ ತಿನ್ನೋದ್ರಿಂದ ತುಂಬಾ ಒಳ್ಳೆಯದಿದೆ. ಮಾಂಸಕ್ಕಿಂತ ಮಿಗಿಲಾದ ಪ್ರಮಾಣದಲ್ಲಿ ಸಸ್ಯಧಾರಿತ ಪ್ರೋಟೀನ್ ಪ್ರಮಾಣ ಅಗಸೆ ಬೀಜಗಳಲ್ಲಿ ಸಿಗುತ್ತದೆ. ನೋಡಿ, ಮಾಂಸಕ್ಕಿಂತ ಜಾಸ್ತಿ ಪ್ರೋಟೀನ್ ಅಗಸೆ ಬೀಜದಲ್ಲಿದೆ. ಅದಕ್ಕೆ ನಾವು ಮಾಂಸ ತಿನ್ನದೇ ಇರೋರು ಈ ಅಗಸೆ ಬೀಜನ ಒಂದು ಟೈಮ್ ಆದರೂ ದಿನನಿತ್ಯ ನಾವು ಸೇವನೆ ಮಾಡಲೇಬೇಕಾಗುತ್ತೆ. ಇದು ದೇಹಕ್ಕೆ ತುಂಬ ಸಹಾಯಕಾರಿ ಎಂದು ಹೇಳಲಾಗಿದೆ. ಅಗಸೆ ಬೀಜಗಳಲ್ಲಿ ವಿಟಮಿನ್ ಸಿ ಪ್ರಮಾಣ ತುಂಬ ಇದೆ. ಈ ಕಾರಣದಿಂದ ಇದು ಮನುಷ್ಯನ ದೇಹವನ್ನು ಸೋಂಕುಗಳಿಂದ ರಕ್ಷಣೆ ಕೂಡ ಮಾಡುತ್ತದೆ. ದೇಹಕ್ಕೆ ಅವಶ್ಯಕತೆ ಇರುವ ರೋಗ ನಿರೋಧಕ ಶಕ್ತಿಯನ್ನು ಹೆಚ್ಚು ಮಾಡುತ್ತದೆ. ಇದು ಚರ್ಮದ ಆರೋಗ್ಯಕ್ಕೆ ಮತ್ತು ತಲೆ ಕೂದಲಿನ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಫ್ರೆಂಡ್ಸ್, ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೆ. ಅಗಸೆ ಬೀಜದಲ್ಲಿ ತುಂಬಾ ಪ್ರೋಟೀನ್ ಇರುತ್ತೆ. ಆಮೇಲೆ ನೋಡಿ, ಇದು ಜೆಲ್ ಕೂಡ ಮಾಡ್ಬೋದು. ಈ ಜೆಲ್ಲನ್ನು ನಾವು ತಲೆಗೆ ಹಚ್ಕೊಂಡ್ರೆ ಕೂದಲು ಬೆಳವಣಿಗೆ ಕೂಡ ತುಂಬಾ ಚೆನ್ನಾಗಾಗುತ್ತೆ. ಇದು ಕಣ್ಣುಗಳಿಗಂತೂ ಒಳ್ಳೆಯ ಒಂದು ಆಯುರ್ವೇದಿಕ್ಕಾಗಿ ಒಂದು ಮೆಡಿಸನ್ ಅಂತ ಹೇಳ್ಬೋದು. ಕಣ್ಣುಗಳು ಅಷ್ಟು ಚೆನ್ನಾಗಿರಬೇಕು ಅಂದರೆ ಮಕ್ಳಿಗೂ ಅಷ್ಟೇ, ದೊಡ್ಡವ್ರಿಗೂ ಅಷ್ಟೇ ಈ ಅಗಸೆ ಬೀಜದ ಸೇವನೆ ಮಾಡಬೇಕು ಅಂತ ಕೇಳ್ಕೊತೀನಿ. ಸಹ ದೂರ ಚರ್ಮದ ಕ್ರಾಂತಿ ಅಂದರೆ ನಿಮ್ಮ ಸ್ಕಿನ್ ಕೂಡ ಸೂಪರಾಗಿರುತ್ತೆ ಅಗಸೆ ಬೀಜ ಯೂಸ್ ಮಾಡೋದ್ರಿಂದ. ತಲೆ ಕೂದಲು ಕೂಡ ಹೊಳಪು ಕೂಡ ಹೆಚ್ಚುತ್ತದೆ. ತಲೆಯಲ್ಲಿ ಜೆಲ್ ನಾವು ತೆಗೆದು ತಲೆಗೆಲ್ಲ ಹಚ್ಚಿದರೆ ತಲೆ ಕೂದಲು ಕೂಡ ಶೈನಿಂಗು ತುಂಬಾ ಹೊಳೆಯುತ್ತೆ ಕೂದಲು ಕೂಡ. ಅದಕ್ಕೆ ನೀವು ನೋಡಿ, ಇದು ಅಗಸೆ ಬೀಜ ನಮ್ಗೆ ಎಷ್ಟೆಲ್ಲ ದೇಹಕ್ಕೆ ಉಪಯೋಗ ಆಗುತ್ತೆ ಅಂತಂದರೆ ನಾವು ಇದನ್ನು ಯಾಕೆ ಯೂಸ್ ಮಾಡದೆ ಬಿಡಬೇಕು ಹೇಳಿ? ಖಂಡಿತ ಬಿಡೋಂಗಿಲ್ಲ. ಪ್ಲೀಸ್ ಎಲ್ಲರೂ ಅಷ್ಟೇ ಅಗಸೆ ಬೀಜನ ನೀವು ನನ್ನ ವಿಡಿಯೋದಲ್ಲಿ ಏನಾದರೂ ನಿಮಗೆ ಇಷ್ಟ ಆಗಿದ್ದಲ್ಲಿ ಇದನ್ನು ಒಂದು ದಿನನಿತ್ಯ ಒಂದು ಸಲ ಆದರೂ ನೀವು ಉಪಯೋಗಿಸ್ಬೇಕು ಅಂತ ಕೇಳ್ಕೊತೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಕಮೆಂಟ್ ಹಾಕಿ. Thank you friends, bye ಎಲ್ಲರಿಗೂ.